ನನ್ನ ಫ್ರೆಂಡ್ ವಿಡಿಯೋ ಪಾರ್ಟ್ನರು ನಿಮ್ ಗಂಡ ಅಂತ ಹೇಳ್ಬಿಟ್ಟು ಎಲ್ಲಾ ಕಡೆ ಪೋಸ್ಟ್ ಎಲ್ಲ ಹಾಕಿದ್ರು. ಇತ್ತೀಚಿನ ದಿನಗಳಲ್ಲಿ ವಿಲನಿಶ್ ಪಾತ್ರ ಹಿಂಗ್ ಬರುತ್ತೆ, ಹಿಂಗ್ ಹೊರಟೋಗುತ್ತೆ. ನೋಡ್ತಾ ಇರೋ ಧಾರಾವಾಹಿಗಳಲ್ಲಿ ಅದ್ ಏನಾದ್ರೂ ಒಂದ್ ಸಮಸ್ಯೆ ಮಾಡ್ಬೇಕಾದ್ರೆ ಮಾತ್ರ ಬರುತ್ತೆ, ಹೊರಟೋಗುತ್ತೆ. ಆದ್ರೆ ಈ ಪಾತ್ರ ಹಂಗಲ್ಲ.
ಒಂದ್ ರೂಪಾಯಿ ದುಡಿಯೋ ಯೋಗ್ಯತೆ ಇಲ್ಲದೆ ಇದ್ರು ಹ್ಮ್, ಸೊಕ್ಕಿಗೇನ್ ಕಮ್ಮಿ ಇಲ್ಲ.
ಯಾಕೆ ಇಷ್ಟು ಗ್ಯಾಪ್ ತಗೊಳ್ತೀನಿ ನಾನು ಅಂತಂದ್ರೆ ಏನಾದ್ರೂ ಡಿಫ್ರೆಂಟ್ ಆಗಿ ಕಾಣಿಸ್ಕೊಳ್ಬೇಕು ಅನ್ನೋದಕ್ಕೋಸ್ಕರನೇ.
ಸೋಲ್ ಅನ್ನೋದು ನನ್ನ ಡಿಕ್ಷನರಿಲೇ ಇಲ್ಲ.
ಹೊಸಬ್ರು ತುಂಬಾ ಬರ್ತಾ ಇರೋದ್ರಿಂದ ಹಳುಬ್ರು ಎಲ್ಲೋ ಒಂದ್ ಕಡೆ ಕಳ್ದು ಹೋಗ್ತಿದ್ದಾರೆ.
ನಾನ್ ಹೇಳಿದ್ದನ್ನ ಮಾಡಿ ಗೆದ್ರೆ ನಾನು ನಿನ್ನನ್ನ ಬುದ್ಧಿವಂತೆ ಅಂತ ಒಪ್ಕೋತೀನಿ.
ನಾವ್ ಒಂದ್ಸಲ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಿ ಮೈಸೂರಿಗೆ, ಅಮೃತವರ್ಷಿಣಿ ಟೈಮಲ್ಲಿ. ನಾನು ಮತ್ತೆ ನನ್ನ ಪಾರ್ಟ್ನರ್ ವಿಜಯ್ ಕ್ಯಾರೆಕ್ಟರ್, ನಾವು ಅಜ್ಜಿ ಕೋಲ್ ತಗೊಂಡು ವಿಜಯ್ಗೆ ಹೊಡೆಯಕ್ ಹೋಗ್ಬಿಟ್ಟಿದ್ರು.
ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ತಸ್ಮಿಯಾ ಬೇಗಂ. ಸೊ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ, ಆಗಸ್ಟ್ ಹನ್ನೊಂದನೇ ತಾರೀಕು ರಾತ್ರಿ ಏಳು ಗಂಟೆಗೆ Nee Iralu Jotheyalli ಧಾರಾವಾಹಿ ಬರ್ತಾ ಇದೆ. ಈಗಾಗ್ಲೇ ನೀವೆಲ್ಲರೂ ಕೂಡ ಪ್ರೋಮೋ ನೋಡಿದೀರಾ. ಪ್ರೋಮೋ ಮೂಲಕ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಇವಾಗ ನನ್ ಜೊತೆ ವೆರಿ ಬ್ಯೂಟಿಫುಲ್ ಗಾರ್ಜಿಯಸ್ ಆಗಿ ಕಾಣ್ತಾ ಇದ್ದಾರೆ Rajani ಅವರು ಕೂತ್ಕೊಂಡಿದ್ದಾರೆ. ಈ ಒಂದು ಧಾರಾವಾಹಿಯಲ್ಲಿ ಮುಖ್ಯ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಸೂಪರ್, ನೀವ್ ಹೇಗಿದ್ದೀರಾ?
ನಾನು ಕೂಡ ನಿಮ್ ತರನೇ ಚೆನ್ನಾಗಿದ್ದೀನಿ. ಈ ಒಂದು ಧಾರಾವಾಹಿಯಲ್ಲಿ ನಿಮ್ಮ ಪಾತ್ರವನ್ನ ನಾವು ಪ್ರೋಮೋದಲ್ಲೇ ನೋಡಿದೀವಿ. ಆಗ್ಲೇ ತುಂಬಾ ಖಡಕ್ ಆಗಿ ಕಾಣ್ತಾ ಇದ್ದೀರಾ, ಖಳನಾಯಕಿ ಪಾತ್ರ ಮಾಡ್ತಾ ಇದ್ದೀರಾ. ಮೊದಲನೇದಾಗಿ ಈ ಒಂದು ಪಾತ್ರ ಮಾಡ್ತಾ ಇರುವಂತದ್ದು ಆನೆಸ್ಟ್ ಆಗಿ ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ?
ನಿಜವಾಗ್ಲೂ ತುಂಬಾ ಖುಷಿ ಆಗ್ತದೆ. Because ಇದು ಟಿಪಿಕಲ್ ಖಳನಾಯಕಿ ತರ ಇಲ್ಲ. Because ಅವಳು ಎಲ್ಲಾದ್ರಲ್ಲೂ ಸ್ಟ್ರಾಂಗ್ ಆಗಿ ಡಿಸಿಷನ್ ತಗೊಳ್ಳುವಂಥ ಒಂದು ಪಾತ್ರ. ಸೊ ಹೀರೋ ಮನೆಯಿಂದ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿರುತ್ತೆ ಅವಳಿಗೆ, ಅದನ್ನ ಇನಿಷಿಯಲ್ ಎಪಿಸೋಡ್ಸ್ ಅಲ್ಲೇ ತೋರಿಸ್ತಾರೆ. ಸೊ ಆ ಒಂದು ಕಾರಣಕ್ಕೋಸ್ಕರ ಇವಳು ಹಂಗ್ ರಿಯಾಕ್ಟ್ ಮಾಡ್ತಾ ಇರ್ತಾಳೆ. ಆಮೇಲೆ ಇವಳನ್ನ ಯಾರು ಓವರ್ಟೇಕ್ ಮಾಡಬಾರ್ದು, ಸೊ ಈ ಪಾತ್ರನ ಯಾರು ಓವರ್ಟೇಕ್ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಆ ಥರ ರಿಯಾಕ್ಟ್ ಮಾಡ್ತಾ ಇರುತ್ತೆ ಈ ಪಾತ್ರ ಅಷ್ಟೇ.
ನೀವ್ ಹೇಳಿದ್ರಿ ಎಲ್ಲಾ ಧಾರಾವಾಹಿಯಲ್ಲಿ ಬರೋ ಪಾತ್ರ ತರ ಇಲ್ಲ ಅಂತ. ನಾನು ಕೂಡ ನೋಡಿದೀನಿ ಸುಮಾರು ಧಾರಾವಾಹಿ. ಅದರಲ್ಲಿ ಸ್ಟಾರ್ಟಿಂಗ್ ವಿಲನ್ನ ಲೈಕ್ ಸಾಫ್ಟ್ ಆಗಿ ಕಾಣಿಸಿ ಆಮೇಲೆ ಒಮ್ಮೆಲೆ ಏನೋ ಟ್ವಿಸ್ಟ್ ಕೊಡ್ತಾರೆ. ಬಟ್ ಇದರಲ್ಲಿ ಸ್ಟಾರ್ಟಿಂಗ್ ಇಂದಾನೆ ನಿಮ್ಮನ್ನ ಒಂದು ಖಳನಾಯಕಿ ತರ ರಫ್ ರೋಲ್ ಏನು ಪ್ಲೇ ಮಾಡ್ತಾ ಇದ್ದೀರಾ, ನಮ್ಗೆ ಹಾಗೆ ಕಾಣಿಸ್ತಾ ಇದೆ. ಬರ್ತಾ ಬರ್ತಾ ಎಲ್ಲದೋ ಎಲ್ಲೋ ಒಂದ್ ಕಡೆ ಸಾಫ್ಟ್ ಆಗುವಂತ ಚಾನ್ಸಸ್ ಇದೆಯಾ ಅಂತ?
ಇಲ್ಲ ಇಲ್ಲ, ಆ ಥರ ಆಗಲ್ಲ. ಯಾಕಂದ್ರೆ ಇದು ಕ್ಯಾರೆಕ್ಟ್ರು ಸ್ಟ್ಯಾಂಡ್ ಆಗಿರೋದೇ ಒಂದು ಖಡಕ್ ಪಾತ್ರದ ಮೇಲೆ. ಸೊ ಹಂಗಾಗಿ ಇದು ಥ್ರೋಟ್ ಹಿಂಗೆ ಹೋಗುತ್ತೆ. ಸೊ ಎಲ್ಲೂ ಕೂಡ ತಗ್ಗಿ ಬಗ್ಗಿ ಸಾಫ್ಟ್ ಆಗೋದು ನೋ ವೇ, ಚಾನ್ಸೇ ಇಲ್ಲ.
ಓಕೆ, ಅದೇ ಈಗಾಗಲೇ ನಿಮ್ಗೆ ಗೊತ್ತಿದೆ ಅಮೃತವರ್ಷಿಣಿ ಎಷ್ಟು ಸಾಫ್ಟ್ ರೋಲ್ ನೀವು ಮಾಡ್ತಾ ಇದ್ರಿ. ಹಿಟ್ಲರ್ ಕಲ್ಯಾಣದಲ್ಲಿ ಫಸ್ಟ್ ಸಾಫ್ಟ್ ರೋಲ್ ಇತ್ತು, ಆಮೇಲೆ ಅಂತರ ಆಗಿ ಒಂಥರ ರಫ್ ರೋಲ್ ಪ್ಲೇ ಮಾಡಿದ್ರಿ. ಮತ್ತೆ ಅದೇ ರೋಲ್ ಮಾಡ್ಬೇಕು ಅಂತ ಯಾಕೆ ಅನ್ನಿಸ್ತು ಅಂತ?
ಅಂತರ ಪಾತ್ರದಲ್ಲಿ ನೋಡಿದ್ರು ಆಲ್ರೆಡಿ ಡೈರೆಕ್ಟರು. ಸೊ ಅವರು ಈ ಪಾತ್ರಕ್ಕೆ ಇವರು ತುಂಬಾ ಚೆನ್ನಾಗಿ ಕಾಣಿಸ್ತಾರೆ, ಈ ಪಾತ್ರಕ್ಕೆ ಅವರು ಆಪ್ಟಾಗಿ ಕಾಣಿಸ್ತಾರೆ ಅಂತ ಹೇಳ್ಬಿಟ್ಟು ಕಾಲ್ ಮಾಡಿದ್ರು. ಸೊ ನಾನು ಫಸ್ಟು ಕಾಲ್ ಮಾಡಿದಾಗ ಪಾತ್ರ ಕೇಳಿದಾಗ ನನಗೆ ಖುಷಿ ಆಯ್ತು. Because ತುಂಬಾನೇ ಒಂದು ಸ್ಟ್ರಾಂಗೆಸ್ಟ್ ಪಾತ್ರ. ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಆ, ಒಂದು ವಿಲನಿಶ್ ಪಾತ್ರ ಹಿಂಗ್ ಬರುತ್ತೆ, ಹಿಂಗ್ ಹೊರಟೋಗುತ್ತೆ. ಆ ನೋಡ್ತಾ ಇರೋ ಧಾರಾವಾಹಿಗಳಲ್ಲಿ ಆ ಅದೇನಾದ್ರೂ ಒಂದ್ ಸಮಸ್ಯೆ ಮಾಡ್ಬೇಕಾದ್ರೆ ಮಾತ್ರ ಬರುತ್ತೆ, ಹೊರಟೋಗುತ್ತೆ. ಆದ್ರೆ ಈ ಪಾತ್ರ ಹಂಗಲ್ಲ. ಥ್ರೂಔಟ್ the serial ಆ ಹೀರೋ ನನಗ್ ತೊಂದರೆ ಕೊಡೋದಾಗಿರ್ಬೋದು, ಹೀರೋಗ್ ನಾನ್ ತೊಂದರೆ ಕೊಡೋದಾಗಿರ್ಬೋದು. ಸೊ ನಮ್ದಿದು ಟಕ್ ಆಫ್ ನಡೀತಾ ಇರುತ್ತೆ. ಮತ್ತೆ ಹೀರೋಯಿನ್ ಜೊತೆನೂ ಅಷ್ಟೇನೆ, ಅವಳು ನನ್ನನ್ನು ಓವರ್ಟೇಕ್ ಮಾಡ್ಬಿಟ್ಲಲ್ಲ ಅನ್ನೋ ಇಂಟೆನ್ಷನ್ ಇಂದ ಅವಳಿಗೆ ಅವಳ ಮೇಲೆ ಕೋಪ ತೋರ್ಸೋದಾಗಿರ್ಬೋದು. ಅವಳು ಯಾವ್ದೇ ಕೆಲಸ ಮಾಡಕ್ ಹೋದ್ರು ಅಲ್ಲಿ ನಂದು ಆ, ಅದ್ ಮಾಡ್ಬಾರ್ದು ಇದ್ ಮಾಡ್ಬಾರ್ದು ಅಂತ ಅದು ಆ, ಏನು ಹಿಡ್ ಹಿಡ್ತಾ ಸಾಧಿಸುವಂತದ್ದಾಗಿರ್ಬೋದು. ಸೊ ಇಷ್ಟು ಈ ಪಾತ್ರದ ಹಿಂದೆ ನಡೆಯುತ್ತೆ.
ಸೊ ನೀವಾಗ್ಲೇ ಹೇಳಿದ್ರಿ ಹೀರೋಗೆ ತೊಂದರೆ ಕೊಡೋದು, ಹೀರೋಯಿನ್ಗೆ ತೊಂದರೆ ಕೊಡೋದು, ಈ ತೊಂದರೆ ಕೊಡೋದು, ಈ ಕಿತಾಪಿತಿ ಮಾಡೋದ್ರಲ್ಲಿ ಎಷ್ಟು ಖುಷಿ ಇದೆ ಅಂತ.
ಸಿ ಖುಷಿ ಅಂತ ಏನಿಲ್ಲ, because ಅದೇ ಹೇಳಿದ್ನಲ್ಲ ನಾನು, ಇನಿಷಿಯಲ್ ಎಪಿಸೋಡ್ಸ್ ಅಲ್ಲಿ ತೋರಿಸ್ತಾರೆ ನನಗೆ ಅವರು ತೊಂದರೆ ಕೊಟ್ಟಿದ್ದಾರೆ ಹಿಂದೆ. ಹಾಗಾಗಿ ಇದು ಈಗ ಈ- ಈ ತರ ತೊಂದರೆ ನಾನ್ ಕೊಡೋದಕ್ಕೆ ಶುರು ಮಾಡಿದೀನಿ ಅಷ್ಟೇ, ಬೇರೆ ಏನಿಲ್ಲ.
ಓಕೆ, Rajani ಅವರು ಸ್ಟಾರ್ಟಿಂಗ್ ಅಮೃತವರ್ಷಿಣಿ ಧಾರಾವಾಹಿಯಲ್ಲಿ ಸಾಫ್ಟ್ ರೋಲ್, ಅದಾದ್ಮೇಲೆ ಆತ್ಮಬಂಧನ ಅಂತ ಒಂದು ಹಾರರ್ ಏನೋ ಎಫೆಕ್ಟ್ ಕೊಡುವಂತ ಒಂದು ಇದ್ ಬಂತು, ಸೀರಿಯಲ್ ಬಂತು.
ಹ್ಮ್
ಅದಾದ್ಮೇಲೆ ಏನು ಹಿಟ್ಲರ್ ಕಲ್ಯಾಣ ಇರ್ಬೋದು, ಇವಾಗ ತಿರ್ಗಾ ಇದು, ಆಮೇಲೆ ಕಾಮಿಡಿ, ಕಾಮಿಡಿಯಿಂದ ಕೂಡ ನಾವು ನಿಮ್ಮನ್ನು ನೋಡಿದ್ರೆ ಬೇರೆ ಯಾವ ಯಾವ ಪಾತ್ರಗಳಲ್ಲಿ ಕಾಣಿಸ್ಕೋಬೇಕು ಅಂತ ಆಸೆ ಇದೆ?
ಅಂದ್ರೆ ಈಗ ಏನಾಗುತ್ತೆ ಅಂದ್ರೆ, ಈಗ ಇತ್ತೀಚಿನ ದಿನಗಳಲ್ಲಿ ಹೊಸಬ್ರು ತುಂಬಾ ಬರ್ತಾ ಇರೋದ್ರಿಂದ ಹಳುಬ್ರು ಎಲ್ಲೋ ಒಂದ್ ಕಡೆ ಕಳ್ದು ಹೋಗ್ತಿದ್ದಾರೆ. ಸೊ ಆ ತರ ಕಳೆದೋಗ್ಬಾರ್ದು ಅನ್ನೋದು ನನ್ನ ಉದ್ದೇಶ. ಸೊ ಹಾಗಾಗಿ ನಾನು ಎಷ್ಟು ಆಗುತ್ತೋ ಅಷ್ಟು ಆಕ್ಟಿವ್ ಇರೋದಕ್ಕೆ ಇಷ್ಟಪಡ್ತೀನಿ.
ಪಾತ್ರಗಳಲ್ಲಿ ಎಕ್ಸ್ಪೆರಿಮೆಂಟ್ ಮಾಡೋದು.
ಯಾ ಯಾ ಪಾತ್ರಗಳಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ಬೇಕು ಅಂತಾನೆ ನನ್ಗೆ ಇಷ್ಟ. Because ಇವಾಗ ಈ ಪಾತ್ರ, ಈ ಹಿಂದೆ ನೋಡಿದ ಪಾತ್ರದಲ್ಲಿ ಈಗ ಇನ್ನೊಂದು ಪಾತ್ರದಲ್ಲಿ ಕಾಣಿಸ್ಕೋಬಾರ್ದು. ಯಾಕೆ ಇಷ್ಟು ಗ್ಯಾಪ್ ತಗೊಳ್ತೀನಿ ನಾನು ಅಂತಂದ್ರೆ, ಏನಾದ್ರೂ ಡಿಫ್ರೆಂಟ್ ಆಗಿ ಕಾಣಿಸ್ಕೊಳ್ಬೇಕು ಅನ್ನೋದಕ್ಕೋಸ್ಕರನೇ ನಾನು ಚೂಸ್ ಮಾಡ್ತೀನಿ ಪಾತ್ರಗಳನ್ನ.
ಓಕೆ, Rajani ಅವರು ಆಕ್ಟರ್ ಆಗಿ ಎಷ್ಟು ಜನ ಇಷ್ಟಪಡ್ತಾರೋ ಅವರ ಒಂದು ಕಂಟೆಂಟ್ ವಿಡಿಯೋ ಕೂಡ ಅಷ್ಟೇ ಒಂದು ಫ್ಯಾನ್ ಬೇಸ್ ಇದೆ ಅಂತ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಆ ಕಂಟೆಂಟ್ ವಿಡಿಯೋನ ಮಿಸ್ ಮಾಡ್ಕೊಳ್ಳುವಂತ ಚಾನ್ಸಸ್ ಬರುತ್ತಾ?
ಖಂಡಿತ ಇಲ್ಲ. ಯಾಕಂದ್ರೆ ಆ, ತುಂಬಾ ಪ್ರೀತಿ ತೋರಿಸಿದ್ದಾರೆ. ನಾನು ಅದು ಸುಮ್ನೆ ಏನೋ ಟೈಮ್ ಪಾಸ್ಗೋಸ್ಕರ ಸ್ಟಾರ್ಟ್ ಮಾಡಿದ್ದು, ಬಟ್ ಅದು ಒಂಥರ ಈಗ ನಮ್ಗದು ಲೈಫ್ ಕನೆಕ್ಟ್ ಆಗ್ಬಿಟ್ಟಿದೆ ಅದು. ಸೊ ನನ್ನ ಫ್ರೆಂಡ್ ಅರುಣ್ ಆಗಿರ್ಬೋದು, ತುಂಬಾ ಸಪೋರ್ಟಿವ್ ಆಗಿ ವರ್ಕ್ ಮಾಡ್ತೀವಿ ನಾವಿಬ್ರು. ಒಂದು ಕಂಟೆಂಟ್ ತಗೊಂಡ್ರೆ ಅದರಿಂದ ಏನೇನೆಲ್ಲ ವರ್ಕ್ ಮಾಡ್ತೀವಿ ಅದು ನಮಗ್ ಮಾತ್ರ ಗೊತ್ತಿರುತ್ತೆ. ಸೊ ಜನಗಳಿಗೆ ನಗಿಸ್ಬೇಕು ಅಂತ ಅನ್ಕೊಂಡು ಮಾಡಿದ ಕಂಟೆಂಟ್ಗಳೆಲ್ಲ ತುಂಬಾ ಚೆನ್ನಾಗಿ ಅಕ್ಸೆಪ್ಟ್ ಮಾಡಿದ್ದಾರೆ ಆ, ಜನ, ಅಷ್ಟೇ ಪ್ರೀತಿ ತೋರಿಸಿದ್ದಾರೆ. ಹಾಗಾಗಿ ಅದನ್ನ ನಾನು ಸ್ಟಾಪ್ ಮಾಡಲ್ಲ, ಅದನ್ನ ಕಂಟಿನ್ಯೂ ಮಾಡ್ತೀನಿ. ಎಷ್ಟಾಗುತ್ತೋ ಅದಕ್ಕೋಸ್ಕರನೇ ಟೈಮ್ ಮಾಡ್ಕೊಂಡು ಅದನ್ನ ಕಂಟಿನ್ಯೂ ಮಾಡ್ತೀನಿ.
ನಮ್ಮ ಆಲ್ಮೋಸ್ಟ್ ಸೆಲೆಬ್ರಿಟಿಗಳಿಗೆ, ಲೈಕ್ ಆಕ್ಟರ್ಸ್ಗಳಿಗೆ, ಸಿನಿಮಾ ಇರ್ಬೋದು, ಸೀರಿಯಲ್ ಆರ್ಟಿಸ್ಟ್ಗಳಿಗೆ ಬರುವಂತಹ ಟ್ರೋಲ್ಸ್ಗಿಂತ ಜಾಸ್ತಿ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳಿಗೆ ಜಾಸ್ತಿ ಏನೋ ಈ ಟ್ರೋಲ್ಗೆ ತುತ್ತಾಗ್ತಾರೆ. ಸೊ ನಿಮ್ಗೆ ಆ ಥರ ಒಂದು ಬ್ಯಾಡ್ ಟ್ರೋಲ್ ಆದಾಗ ನಿಮ್ಮ ಮನೆ ಮನೆಯವರಿಂದ ಯಾವ ರೀತಿಯಾದಂಥ ಒಂದು ರೆಸ್ಪಾನ್ಸ್ ಬಂತು?
ಸಿ, ನಮ್ಮ ಮನೇಲಿ ಯಾರು ಆ ಥರ ತುಂಬಾ ಇನ್ಸ್ಟಾಗ್ರಾಮ್ ಎಲ್ಲ ನೋಡೋರು, ಸೋಷಿಯಲ್ ಮೀಡಿಯಾ ನೋಡೋರಿಲ್ಲ. ಸೊ ಹಾಗಾಗಿ ಆ ಥರದ್ದೆಲ್ಲ ಬಂದ್ರೂ ಕೂಡ ನಾನು ತಲೆ ಕೆಡ್ಸ್ಕೊಳಲ್ಲ. ನಾನು ಆ ಥರ ಟ್ರೋಲ್ ಆಗಿದ್ದಂದ್ರೆ ಇತ್ತೀಚಿನ ದಿನಗಳಲ್ಲಿ ಅರುಣ್ ನನ್ನ ಫ್ರೆಂಡ್, ವಿಡಿಯೋ ಪಾರ್ಟ್ನರು, ನಿಮ್ ಗಂಡ ಅಂತ ಹೇಳ್ಬಿಟ್ಟು ಎಲ್ಲಾ ಕಡೆ ಆ ಪೋಸ್ಟ್ ಎಲ್ಲ ಹಾಕಿದ್ರು. ಬಟ್ ಅದು ಸರಿಯಲ್ಲ, because ಸಾಕಷ್ಟು ಜನಕ್ಕೆ ಅವ್ರದೇ ಆದಂತ ಫ್ಯಾಮಿಲಿ ಇರುತ್ತೆ ಅಲ್ವಾ? ಸೊ ಹಂಗಾಗಿ ಅದೆಲ್ಲ ಮಾಡೋದ್ ತಪ್ಪು. ಆದ್ರೆ ಖಂಡಿತವಾಗ್ಲೂ ಎಲ್ರನ್ನೂ ಕರೆದು ಊಟ ಹಾಕಿ ಹಾ ಮದ್ವೆ ಆಗಿದೀವಿ ಅಂತ ಹೇಳ್ತೀವಿ. ಆಗಿಲ್ಲ ಅನ್ನೋದನ್ನ ಯಾಕೆ ಕ್ರಿಯೇಟ್ ಮಾಡಿ ಹಾಕ್ಬೇಕು ಅಲ್ವಾ? ಖುಷಿಯಾದ ವಿಚಾರ ಮದ್ವೆ ಅನ್ನೋದು. ಸೊ ಎಲ್ರನ್ನೂ ಕರ್ಸೇ ಹೇಳ್ಬೋದಲ್ಲ. ಸೊ ಅದನ್ನ ಆಗಿ ಮುಚ್ಚಿಟ್ಕೊಂಡು ಇದ್ ಮಾಡುವಂಥದ್ದೇನಿಲ್ಲ. ಡೆಫಿನೆಟ್ಲಿ ಮುಂದಿನ ದಿನಗಳಲ್ಲಿ ಆ ಥರ ಏನಾದ್ರು ಆದ್ರೆ ಡೆಫಿನೆಟ್ಲಿ ಹೇಳ್ತೀನಿ.
ಮ್ಯಾಮ್, ಆದ್ರೆ ಆ, ಇನ್ನೊಂದು ಪ್ರಶ್ನೆ ಏನಂದ್ರೆ, ಇದು ನನ್ನ ಪರ್ಸನಲ್ ಪ್ರಶ್ನೆ.
ಹ್ಮ್
ಲೈಕ್ ಇವಾಗ ಸೆಲೆಬ್ರಿಟಿ ಅಂದ ತಕ್ಷಣ ಟ್ರೋಲ್ ಆಗೋದು ಅಥವಾ ತೀರಾ ಕೆಟ್ಟದಾಗಿ ಕಾಮೆಂಟ್ ಮಾಡಿದಾಗ ಅಥವಾ ತೀರಾ ನೆಗೆಟಿವ್ ಆಗಿ ಪೋರ್ಟ್ರೆ ಮಾಡಿದಾಗ, ಸೊ ಇವಾಗ ಎಕ್ಸಾಂಪಲ್ ರಮ್ಯಾ ಮಾಮೆ ಇರ್ಬೋದು, ಕಂಪ್ಲೇಂಟ್ಸ್ ಕೊಡ್ತಾರೆ, ಎಷ್ಟೋ ಜನ ಅವ್ರಿಗೆ ಸಪೋರ್ಟ್ ಮಾಡಿದ್ರು, ತುಂಬಾ ಜನ ಸಪೋರ್ಟ್ ಮಾಡಿದ್ರು.
ಹ್ಮ್
ಅದು ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೆ ಆ ಸಪೋರ್ಟ್ ಬರುತ್ತಾ ಅಥವಾ ನಾರ್ಮಲ್ ಹುಡುಗಿಯರು ಎಷ್ಟೋ ಜನ ಈ ತರ ಒಂದು ಏನೋ ಸಿಚುವೇಶನ್ ಫೇಸ್ ಮಾಡಿರ್ತಾರೆ.
ಹ್ಮ್
ಸೊ ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ? ಇವಾಗ ಅವ್ರು ಸೆಲೆಬ್ರಿಟಿ ಅಂದ ತಕ್ಷಣ ಮಾತ್ರಕ್ಕೆ ಅವ್ರಿಗೆ ಅಷ್ಟೊಂದು ಸಪೋರ್ಟ್ ಬಂತು, ಹಾಗಾದ್ರೆ ನಾರ್ಮಲ್ ಜನರಿಗೆ?
ಹ್ಮ್ ಅದನ್ನೇ ನಾನು ಈ ಹಿಂದೆನೂ ಅದನ್ನೇ ಹೇಳ್ದೆ, ಸಾಕಷ್ಟು ಜನ ಇದನ್ನ ಫೇಸ್ ಮಾಡ್ತಿದ್ದಾರೆ. ಯಾಕೆ ಸೆಲೆಬ್ರಿಟಿಗಳಂತಾನೆ ಅಲ್ಲ, ಆ ನಮ್ ಸುತ್ತಮುತ್ತ ಇರೋ ಹೆಣ್ಮಕ್ಳುಗಳೇ ಫೇಸ್ ಮಾಡ್ತಿದ್ದಾರೆ. ಯಾಕೆ ನಿಮ್ಗೂ ಬರಲ್ವಾ ಆತರ? ಬರತ್ತಲ್ವಾ? ಸಿ, ಇಲ್ಲೇ ಇದೀರಲ್ಲ, ಆತರ ಎಲ್ರಿಗೂ ಬರುತ್ತೆ. ಬಟ್ ಅದ್ ಏನಾಗುತ್ತೆ, ಈಗ ಯಾರೋ ಒಬ್ರು ತುಂಬಾ ಹೆಸರು ಮಾಡಿರೋರು ಅವರು ಕೇಳಿದಾಗ, ಆ ಅವ್ರೇನೋ ಒಂದ್ ಪೋಸ್ಟ್ ಹಾಕ್ದಾಗ ಅದನ್ನ ರಿಯಾಕ್ಟ್ ಮಾಡಕ್ ಒಂದಷ್ಟು ಜನ ಇರ್ತಾರೆ, ಕಾಣಿಸ್ದೇ ಇರೋರು ಎಷ್ಟೋ ಜನ ಇರ್ತಾರಲ್ವಾ, ಅವ್ರಿಗೂ ಹಂಗೆ ರಿಯಾಕ್ಟ್ ಮಾಡ್ಬೇಕು. ಬಟ್ ಅದ್ರ ಬಗ್ಗೆ ನಾವು ಕಮೆಂಟ್ ಮಾಡಕ್ಕಾಗಲ್ಲ, ಅದು ಅವ್ರವ್ರ ಇಷ್ಟ ಅಲ್ವಾ, ಅವ್ರಿಗೆ ಏನ್ ಅನ್ಸುತ್ತೋ ಅದನ್ನೇ ಅವ್ರು ಮಾಡೋದು. ಈಗ ನಾವು ಕಮೆಂಟ್ ಹಾಕೋರ್ಗು ಅಷ್ಟೇ, ನೀವು ಹಂಗ್ ಕಮೆಂಟ್ ಮಾಡ್ಬೇಡಿ ಹಿಂಗ್ ಕಮೆಂಟ್ ಮಾಡ್ಬೇಡಿ ಅಂತ ಹೇಳಕ್ಕಾಗಲ್ಲ. ಸೊ ಹಂಗಾಗಿ ನಾನು ಅದ್ರ ಬಗ್ಗೆ ತುಂಬಾ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ನಾನು ತುಂಬಾ ಇಗ್ನೋರ್ ಮಾಡ್ತೀನಿ, ಬ್ಲಾಕ್ ಮಾಡ್ತೀನಿ ಜಾಸ್ತಿ ಅಂದ್ರೆ ಅಷ್ಟೇ. ಅದನ್ನ ನಾನು ತುಂಬಾ ಸ್ಟ್ರೆಚ್ ಮಾಡಕ್ ಹೋಗಲ್ಲ. ಅವ್ರಿಗೆ ಅವ್ರಲ್ಲಿ ಏನೋ ಕಮೆಂಟ್ ಹಾಕಿದ್ರು ಅಂದ್ರೆ ಅದಕ್ಕೆ ರಿಪ್ಲೈನೂ ಮಾಡಕ್ ಹೋಗಲ್ಲ ನಾವು.
ಅಂಡ್ ಮ್ಯಾಮ್, ನಿಮ್ಗೆ ನಾನು ಹೇಳಿ ಆಗ್ಲೇ ಹೇಳ್ದಂಗೆ ಒಂದಷ್ಟು ಫ್ಯಾನ್ಸ್ ವರ್ಗನೇ ಇದೆ. ನಿಮ್ಗೆ ಒಂಥರ ಕ್ರೇಜಿ ಫ್ಯಾನ್ ಮೂಮೆಂಟ್ ಆಗಿದ್ಯಾ, ಅದು ಯಾವುದು ಅಂತ ಎಕ್ಸ್ಪ್ಲೇನ್ ಮಾಡ್ಬೋದಾ?
ಕ್ರೇಜಿ ಫ್ಯಾನ್ ಮೂಮೆಂಟ್ ಅಂದ್ರೆ ಆ, ನಾವ್ ಒಂದ್ಸಲ ಚಾ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಿ ಮೈಸೂರಿಗೆ. ಸೊ ಅಮೃತವರ್ಷಿಣಿ ಟೈಮಲ್ಲಿ ನಾನು ಮತ್ತೆ ನನ್ನ ಪಾರ್ಟ್ನರ್ ಆಕ್ಟ್ ಮಾಡ್ತಿದ್ವಲ್ಲ ವಿಜಯ್ ಕ್ಯಾರೆಕ್ಟರು, ನಾವು ಅಜ್ಜಿ ಕೋಲ್ ತಗೊಂಡು ಆ ಕ್ಯಾರೆಕ್ಟರ್ಗೆ ಅದೇ ವಿಜಯ್ಗೆ ಹೊಡಿಯಕ್ ಹೋಗ್ಬಿಟ್ಟಿದ್ರು. ಆ ಅಮೃತಂಗೆ ಇಷ್ಟೊಂದು ಕಾಟ ಕೊಡ್ತೀಯ ನೀನು ಅಂತ ಹೇಳ್ಬಿಟ್ಟು. ಸೊ ರಿಯಲ್ ಆಗಿ ಸೊ ಅದನ್ನ ನನ್ಗೆ ಮರೆಯಕ್ಕಾಗಲ್ಲ ಈಗ್ಲೂನು.
ರಿಯಲ್ ಬಟ್ ಆ ಥರ ಸಿಚುವೇಶನ್ಸ್ ತುಂಬಾ ಖುಷಿ ಆಗುತ್ತೆ ಇಷ್ಟೆಲ್ಲ ಜನಗಳು.
ಹಾ ಹೌದೌದು, ಖುಷಿ ಖುಷಿ ಖುಷಿನೂ ಆಗುತ್ತೆ. ಅಟ್ the same time ಅದನ್ನ ಕ್ಯಾರೆಕ್ಟರ್ ಆಗಿ ತಗೊಳ್ಬೇಕು ಕೆಲವರು, ಅಂದ್ರೆ ಏಜ್ ಆಗಿದ್ದಿದ್ದಲ್ವಾ ಅವ್ರಿಗೆ, ಸೊ ಹಂಗಾಗಿ ನಾನೇನು ಹೇಳಕ್ ಹೋಗ್ಲಿಲ್ಲ, ಖುಷಿ ಆಗುತ್ತೆ ಅಷ್ಟೇ.
ಅಂಡ್ ನೀವು ಒಬ್ರು ಸೆಲೆಬ್ರಿಟಿ ಆಗಿ, ಆರ್ಟಿಸ್ಟ್ ಆಗಿ ಜೀವನದಲ್ಲಿ ತುಂಬಾ ಓವರ್ಕಮ್ ಮಾಡಿರ್ತೀರಾ ಅಂಡ್ ಫೀಲ್ಡ್ ಫೀಲ್ಡ್ ಅಲ್ಲಿ ಕೂಡ ಇರ್ಬೋದು, ತುಂಬಾ ಓವರ್ಕಮ್ ಮಾಡಿರ್ತೀರಾ. ಸೊ ಈಗ ಆ, ಇತ್ತೀಚಿನ ದಿನಗಳಲ್ಲಿ ತುಂಬಾ ಜನ ಈ ಆಕ್ಟಿಂಗ್ ಫೀಲ್ಡ್ಗೆ ಬರಬೇಕು ಅಂತ ಅಂದ್ಕೊಳ್ತಾರೆ. ಅಂತ ಯೂತ್ಸ್ಗಳಿಗೆ ನಿಮ್ಮ ಕಡೆಯಿಂದ ಒಂದು ಸಜೆಸ್ಟ್ ಅಥವಾ ಅಡ್ವೈಸ್ ಮಾಡೋದಾದ್ರೆ ಯಾ- ಏನ್ ಹೇಳ್ತೀರಾ?
ಹ್ಮ್ ಆ, ಏನ್ ಹೇಳಕ್ಕಾಗುತ್ತೆ, ಇವತ್ತು ಎಲ್ರು ಆರ್ಟಿಸ್ಟ್ಗಳೇ. ಸೋಷಿಯಲ್ ಮೀಡಿಯಾದಲ್ಲಿ ಯಾರ್ಯಾರಿದ್ದಾರೆ ಅವರೆಲ್ಲರೂ ಆರ್ಟಿಸ್ಟ್ ಅಂತ ಹಾಕೊಂಡಿರ್ತಾರೆ. ಸೊ ಅವ್ರಿಗೆ ನಾವೇನ್ ಹೇಳಕ್ಕಾಗುತ್ತೆ, ಅವ್ರಿಗೆ ಗೊತ್ತು ಹೆಂಗೆ ಆರ್ಟಿಸ್ಟ್ ಆಗ್ಬೇಕು ಅಂತ. ಬಟ್ ನಾವು ನಾವೆಲ್ಲ ಆರ್ಟಿಸ್ಟ್ ಆಗಿದೆ ಅಂದ್ರೆ ನಮ್ಗೆ ಡೆಡಿಕೇಶನ್ ಇತ್ತು, ಹಠ ಇತ್ತು, ಇಲ್ಲಿ ಏನೋ ಮಾಡ್ಬೇಕು. ಮತ್ತೆ ಒಂದು ಶೂಟಿಂಗ್ ಅಂತ ಬಂದಾಗ ಅದಕ್ಕೆ ಹೆಂಗೆಲ್ಲ ಪ್ರಿಪ್ರೇಷನ್ ಆಗ್ಬೇಕು ಅನ್ನೋ ಒಂದು ಡೆಡಿಕೇಶನ್ ಇತ್ತು. ಸೊ ಇತ್ತೀಚಿನ ದಿನಗಳಲ್ಲಿ ಅದೆಲ್ಲೋ ಆ ಈ ಅದು ತುಂಬಾ ಇವಾಗ ಸ್ಪ್ರೆಡ್ ಆಗಿದೆ. ಆ ಎಲ್ಲಾ ಕಡೆನೂ ತುಂಬಾ ಬೇರೆ ಬೇರೆ ಪ್ಲಾಟ್ಫಾರ್ಮ್ಸ್ ಆಗಿರೋದ್ರಿಂದ ಇಲ್ಲಲ್ಲ ಅಂದ್ರೆ ಇನ್ನೊಂದ್ ಕಡೆ ಅಂತ ಯೋಚನೆ ಮಾಡ್ತಾರೆ. ಸೊ ನಮ್ ಟೈಮಲ್ಲಿ ನಾವ್ ಬಂದಾಗ ಹಂಗಿರ್ಲಿಲ್ಲ. ಸೊ ಹಂಗಾಗಿ ನನ್ಗೆ ಒಂದು ಆರ್ಟಿಸ್ಟ್ ಆಗ್ಬೇಕಂದ್ರೆ ಹ್ಮ್ ತುಂಬಾ ಏನೋ ಅದ್ರ ಬಗ್ಗೆ ಪ್ರೀತಿ ಇರ್ಬೇಕು ನಿಮ್ಗೆ, ಆ ಕೆಲ್ಸದ ಬಗ್ಗೆ ಪ್ರೀತಿ ಇರ್ಬೇಕು, ಡೆಡಿಕೇಶನ್ ಇರ್ಬೇಕು.
ಬಟ್ ಈ ಫೀಲ್ಡ್ಗೆ ಎಂಟರ್ ಆಗ್ಬೇಕು ಅನ್ನುವಷ್ಟರಲ್ಲಿ ಇವಾಗ ಸಿನಿಮಾಗಳಲ್ಲಿ ಇರ್ಬೋದು ಅಥವಾ ಸೀರಿಯಲ್ಗಳಲ್ಲಿ ಈ ಹಿಂದೆ ಕ್ಯಾಸ್ಟಿಂಗ್ ಕೌಚ್ ಅಂತ ಒಂದು ವಿಚಾರ ಬರುತ್ತೆ.
ಹ್ಮ್
ಸೊ ಈ ಈ ವಿಚಾರ ಎಲ್ಲ ಕಡೆ ಸ್ಪ್ರೆಡ್ ಆದಾಗ ಬರಕ್ ಹೆದರ್ತಾರೆ. ಸೊ ನಿಮ್ಗೆ ಯಾವಾಗಾದ್ರೂ ಅನುಭವ ಆಗಿದೆಯಾ ಅಥವಾ ನಿಮ್ಗೆ ಅಹ್, ಕೇಳ್ಪಟ್ಟಿದ್ದಿದ್ಯಾ ಇದ್ರ ಬಗ್ಗೆ?
ನಾನ್ ಕೇಳ್ಪಟ್ಟಿದ್ದೀನಿ, ಬಟ್ ನನಗೆಲ್ಲೋ ಅನುಭವ ಆಗಿದ್ದಿಲ್ಲ. Because ನಾವು ಬಂದಿದ್ದ ಟೈಮಲ್ಲಿ ಆ ಥರ ಏನೂ ಇರ್ಲಿಲ್ಲ. It's A clear projects ನಾವು ಮಾಡಿದ್ದು, ತುಂಬಾ ಚೆನ್ನಾಗಿತ್ತು ಬಂದಾಗ. ಆ ಥರದ್ದೆಲ್ಲ ಏನೂ ಎಕ್ಸ್ಪೀರಿಯನ್ಸೇ ಆಗಿಲ್ಲ ನಮ್ಗೆ. ಸೊ ಹಂಗಾಗಿ ಆ, ಕೇಳ್ಪಟ್ಟಿದ್ದು ಅಷ್ಟೇನೆ, ನಮ್ಗೆ ಎಕ್ಸ್ಪೀರಿಯನ್ಸ್ ಆಗಿಲ್ಲ.
ಯಾರಿಗಾದ್ರೂ ಆಗಿದೆ ಅಂತ ಏನಾದ್ರು?
ಅಂದ್ರೆ ಅದೇ ಯಾರಾದ್ರೂ ಸಿಕ್ಕಿದಾಗ ಮಾತಾಡಿದಾಗ ಅದು ಹೋಗುತ್ತೆ, ಎಲ್ಲೆಲ್ಲೋ ಹೋಗುತ್ತೆ ವಿಷಯಗಳು. ಬಟ್ ನನ್ಗೆ ಆ ಥರ ಎಕ್ಸ್ಪೀರಿಯನ್ಸ್ ಆಗಿಲ್ಲ, ಟು ಬಿ ಹಾನೆಸ್ಟ್.
ಅಂಡ್ ಈ ಸೀರಿಯಲ್, ಕೆಲವೊಂದು ಸೀರಿಯಲ್ಗಳು ಮಾಡಿದಾಗ ಸೀರಿಯಲ್ ತುಂಬಾ ಹಿಟ್ ಆದ್ರೆ ಆ, ಬೇರೆ ಇಂಡಸ್ಟ್ರಿಯಿಂದ ಆಫರ್ಸ್ಗಳು ಬರುತ್ತೆ. Rajani ಅವರಿಗೆ ಆ ಥರ ಯಾವ್ದು ಆಫರ್ಸ್ ಬಂದಿಲ್ವಾ?
ತೆಲುಗುಯಿಂದ ಬಂದಿತ್ತು. ಸೊ ಆ ಟೈಮಲ್ಲಿ ನಮ್ದು ಆರು ವರ್ಷ ಹೋಯ್ತಲ್ಲ ಸೀರಿಯಲ್, ಸೊ ಹಂಗಾಗಿ ನಂಗೆ ಮಾಡಕ್ಕಾಗ್ಲಿಲ್ಲ. ಸೊ ಅದಾದ್ಮೇಲೆ ನಾನು ತಲೆ ಕೆಡ್ಸ್ಕೊಳಕ್ ಹೋಗ್ಲಿಲ್ಲ.
ಅಂಡ್ Rajani ಅವ್ರು ಯಾವಾಗ ಮದ್ವೆ ಆಗ್ತಾರೆ ಅಂತ?
ನೋಡೋಣ, ಅದು ಎಲ್ಲ ಗಳಿಗೆ ಕೂಡು ಬರ್ಬೇಕು, ಎಲ್ಲದಕ್ಕೂ ಕೂಡು ಬಂದ್ರೆ ಎಲ್ಲ ಆಗುತ್ತೆ ಅಲ್ವಾ?
ಬಟ್ ಹುಡುಗಿರ್ಗೆ ಮದ್ವೆ ಬಗ್ಗೆ ತುಂಬಾ ಕನ್ಸುಗಳಿರುತ್ತಂತೆ, ಮದ್ವೆ ಈ ತರ ಆಗ್ಬೇಕು, ಆ ತರ ಆಗ್ಬೇಕು. ಹಾಗೆ Rajani ಅವ್ರಿಗೆ ಏನಾದ್ರು ಕನ್ಸುಗಳಿದ್ಯಾ?
ನಂಗೆ ಆ ಥರ ಏನ್ ಕನ್ಸಿಲ್ಲ. ನನಗೆ ಒಂದು ಒಳ್ಳೆ ಸ್ವಂತ ಮನೆ ಮಾಡ್ಬೇಕು, ಆ ನಮ್ಮಮ್ಮನ ಚೆನ್ನಾಗಿ ಇಟ್ಕೋಬೇಕು ಅನ್ನೋದು ನನಗ್ ಕನ್ಸಿದೆ. ಹಾ
ಮ್ಯಾಮ್, ಇನ್ನೊಂದು ಅಬ್ಸರ್ವ್ ಮಾಡಿದೀರಾ ನೀವು ಇತ್ತೀಚಿನ ದಿನಗಳಲ್ಲಿ ಈ ಜೆನ್ಜಿ ಕಿಡ್ಸ್ ಅಂತ ಏನ್ ಹೇಳ್ತೀವಿ, ಅಥವಾ ಇವಾಗ ನಮ್ಮ ಸುತ್ತಮುತ್ತಲು ಹುಡುಗಿರ್ ಜಾಸ್ತಿ ಮದುವೆ ಆಗಲ್ಲ, ಸಿಂಗಲ್ ಆಗಿರ್ಬೇಕು ಅಂತ ಹೇಳ್ತಾರೆ. ಇದನ್ನ ಅಬ್ಸರ್ವ್ ಮಾಡಿದೀರಾ? ಯಾಕೆ ಈ ತರ ಆಗ್ತಿದೆ ಅಂತ ನಿಮ್ಗೇನಾದ್ರು?
Because ಸುತ್ತಮುತ್ತ ನಡೀತಾ ಇರುವಂತ ವಿಚಾರಗಳು ಆ ಥರ ಇದೆ. Because ಮದ್ವೆ ಆದವರು ಯಾರು ಹ್ಯಾಪಿ ಆಗಿಲ್ಲ ಅನ್ನೋದು ಒಂದಿದೆ.
ಸೊ ಸಾಕಷ್ಟು ಡಿವೋರ್ಸ್ ಕೇಸ್ಗಳು ಜಾಸ್ತಿ. ಆಮೇಲೆ ಆ, ಊಟ ಕೊಟ್ಟಿಲ್ಲ ಅನ್ನೋದಕ್ಕೆ ಡಿವೋರ್ಸು, ಚಿಕ್ಕ ಚಿಕ್ಕ ಸಿಲ್ಲಿ ವಿಚಾರಕ್ಕೆಲ್ಲ ಡಿವೋರ್ಸು. ಸೊ ಹಂಗಾಗಿ ಕೆಲವರೆಲ್ಲ ಆ ಥರ ಡಿಸಿಷನ್ ತಗೊಂಡಿದ್ದುಂಟು. ಬಟ್ ಎಲ್ರಿಗೂ ಹಂಗಾಗತ್ತೆ ಅಂತ ಇಲ್ವಲ್ಲ.
ಈ ಒಂದು ಧಾರಾವಾಹಿ ಬಗ್ಗೆ ಹೇಳೋದಾದ್ರೆ, ನಿಮ್ಮ ಆಡಿಯನ್ಸ್ಗೆ ಹೇಳೋದಾದ್ರೆ, ಈ ಧಾರಾವಾಹಿನ ಏನಕ್ಕೆ ನೋಡಬೇಕು?
ಹ್ಮ್ Nee Iralu Jotheyalli ಇದೆ ಆಗಸ್ಟ್ ಹನ್ನೊಂದನೇ ತಾರೀಕು ಸಂಜೆ ಏಳು ಗಂಟೆಗೆ ಪ್ರಸಾರ ಆಗ್ತಾ ಇದೆ. ಈ ಧಾರಾವಾಹಿಲಿ ನೀವೆಲ್ಲಾ ಧಾರಾವಾಹಿ ತರ ಅನ್ಕೊಂಡು ಅಯ್ಯೋ ಅದೇ ಕತೆ ಇರುತ್ತಪ್ಪ ಅಂತ ಅನ್ಕೊಂಡು ನೋಡದೆ ಸ್ವಲ್ಪ ಡಿಫ್ರೆಂಟ್ ಆಗಿ ನಿಮ್ ಮೈಂಡ್ ಸೆಟ್ ನ ಇಟ್ಕೊಂಡು, ಫ್ರೆಶ್ ಮೈಂಡ್ ಸೆಟ್ ನ ಇಟ್ಕೊಂಡು ನೋಡಿ. ಡೆಫಿನೆಟ್ಲಿ ಈ ಧಾರಾವಾಹಿ ನಿಮ್ಗೆ ಇಷ್ಟ ಆಗುತ್ತೆ. ಫಸ್ಟ್ ಎಪಿಸೋಡ್ ಫಸ್ಟ್ ಎಪಿಸೋಡ್ ಇಂದಾನೆ ನೋಡೋದಕ್ಕೆ ಶುರು ಮಾಡಿ. Thank you.
All the very best. ಈ ಧಾರಾವಾಹಿ ತುಂಬ ತೌಸಂಡ್ ಪ್ಲಸ್ ಎಪಿಸೋಡ್ ಹೋಗ್ಲಿ ಅಂತ ನಾನು ಆಶಿಸ್ತೀನಿ.
Thank you, thank you.
Thank you so much.